ಹೌದು, ಸಮಸ್ಯೆ ಬಂದದ್ದೇ ಅಲ್ಲಿ.
ಅಂದ್ರೆ ತಮ್ಮ ಮಾತಿಗೂ ಇದಾಗ್ತಲ್ವಾ ನಿಮ್ಮ ಸರ್ಕಾರದಲ್ಲಿ?
ನಾನು ತರ ಡೈರಿ ತರ
ತಮ್ಮ ಮಾತಿಗೂ ಇದಾಗ್ತಲ್ವಾ ಸರ್ಕಾರದಲ್ಲಿ ಅಂತ?
ಇಲ್ಲ, ಪಂಚಾಯತಿ ಅಧ್ಯಕ್ಷರುಗಳಿಗೆ ನೀವೇ ಲೆಟರ್ ಕೊಟ್ಟಿದ್ದೀರಿ ಏನಂತ ಸರ್ ಇನ್ನೊಂದು ವಾದ.
ಸತ್ಯ ಸತ್ಯ.
ನೀವು ಕೊಟ್ಟಿದ್ದು ಅಥವಾ ಏನು ಅವರೇ ಕೊಟ್ಟಿದ್ದು ಸರ್ ಅಲ್ಲಿ?
ಈಗ ನಾವು ನಾವು ಲೆಟ್ರ್ ಕೊಟ್ಟು ಕೊಟ್ಟು ಹೇಳಿ ಹೇಳಿ ಟಯರ್ಡ್ ಆದ್ವಿ.
ಹ್ಞೂ, ಅಲ್ಲಿ ಕನ್ಫ್ಯೂಷನ್ ಏನಂದ್ರೆ
ಆಮೇಲೆ ಪಂಚಾಯತ್ ಚೇರ್ಮನ್ಗಳು ಬಂದರು, ನಮ್ಗೆ ಕೊಟ್ಟರೆ ನಾವು ಮಾಡ್ಕೊಂಬರ್ತೀವಿ. ನಾವು ಅಂದೆ, ನಾನೇ ಕೊಟ್ಟದ್ದು ಮಾಡಿಲ್ಲಪ್ಪ, ನಿಮ್ಮದೇ ಹಂಗೆ ಇಲ್ಲ ಮಾಡಿ ಕೊಡ್ರಿ ಕೊಡ್ರಿ ಅಂತ ಹೇಳಿದ್ರು. ಲೆಟ್ರ್ ಕೊಟ್ವಿ, ಮಾಡ್ಕೊಂಬಂದರು.
ಅದೇ ಹೆಂಗೆ ಮಾಡ್ಕೊಂಬಂತ ಸರ್ ನಿಮ್ಗೆ?
ನನಗೆ ಗೊತ್ತಿಲ್ಲ.
ಸರ್, ಸಾಕಷ್ಟು ಅಲ್ಲಿ ಸಾಕಷ್ಟು ಹಳ್ಳಿಗಳಲ್ಲಿ ಸರ್.
ಇನ್ನೂ ಆಗಿಲ್ಲ ಸರ್, ಆಗಿಲ್ಲ ಸರ್ ಮನೆ.
ಇನ್ನೂ ಆಗಿಲ್ಲ ರೀ ಶಿಫಾರಸು ಕೊಟ್ಟು ಕೆಲವೊಂದು ಮಾತ್ರ ಆಗ್ಯಾವ.
ಇಲ್ಲ, ಬಂದಿಲ್ಲ ಸರ್. ಯಾವ ಒಂದೇ ಒಂದು ಮನೆ ಆಗ್ಯಾವ ಪ್ಲೇನ್ ಎಲ್ಲಿ?
ಅಂದ್ರೆ ಬೇರೆಯವ್ರು ಮಾಡ್ಕೊಂಡ್ ಬಂದಾರ ಡೈರೆಕ್ಟ್ ಹೋಗಿ.
ಬಟ್ ಶಿಫಾರಸು ಒಪ್ಪ್ಯಾರ ಅವ್ರು, ಒಪ್ ಶಿಫಾರಸು ಒಪ್ಪ್ಯಾರ.
ಅದೇ ಒಪ್ ಒಪ್ಪಿರ್ಬೇಕು ಸರ್. ಆದ್ರೆ ಒಂದು ಮನೆ ಬಂದಿಲ್ಲ ಸರ್ ಇನ್ನೂ.
ಅಲ್ಲ, ಜನ ಹೇಳ್ತಾ ಇದಾರೆ ಸರ್, ಸಾಕಷ್ಟು ಜನ ಹದಿನೈದು ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ಟವ್ರಿಗೆ ಅಷ್ಟೇ ಕೊಟ್ಟಿದ್ರೆ, ಯಾರು ಬಡವರು ಇದಾರೆ ಅವ್ರಿಗೆ ಕೊಟ್ಟೇ ಇಲ್ಲ ಸರ್.
ಇಲ್ಲ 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 ಸರ್, ಅವ್ರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಅವರ ಮೆಂಬರ್ಸ್ ಡೈರೆಕ್ಟ್ ಹೋಗಿ ಮಾಡ್ಕೊಂಡ್ ಬಂದಾರ.
ನನಗೆ ಗೊತ್ತಿಲ್ಲ, ಡೈರೆಕ್ಟ್ ಮಾಡಿಕೊಂಡ್ರು, ಇಂಡೈರೆಕ್ಟ್ ಮಾಡಿಕೊಂಡ್ರು.
ಇವ್ರ ಬಲ್ಲಿ ಶಿಫಾರಸು ಅದಾರ ರೀ ಅಷ್ಟೇ.
ನಿನ್ನೆಯಿಂದ ಒಂದು ನೂರಾರು ಕರೆಗಳು ಬಂದಿದ್ದಾವೆ ನನಗೆ.
ಈಗ ಅಲ್ಲಿರೋರಿಗೆ ಏನು ಅನ್ಸುತ್ತೆ ಸರ್, ಲೆಟರ್ ನಿಮ್ಮದೇ ಇರ್ತದೆ, ಇದು ಶಾಸಕರು ಕೊಟ್ಟಿ ಲೆಟರ್ ಇದೆ ಅಂತ ಅವ್ರು ಅಪ್ರೂವಲ್ ಕೊಟ್ಟಿರ್ತಾರೆ.
ಹೌದ್ರಿ, ಮೊದಲು ಮೊದಲು ಶಾಸಕರು ಕೂಡ ಇಡೀ ಕ್ಷೇತ್ರಕ್ಕೆ ಆರು ಸಾವಿರ ಕೊಡ್ರಿ ಅಂತ ನಾನು ಬರೆದಿದ್ದಲ್ಲ.
ಇಲ್ಲ,
ಇಡೀ ಕ್ಷೇತ್ರಕ್ಕೆ ನಾನು ಪಂಚಾಯತ್ಗಳಿಗೆ ನಾನೇ ಅನಿಸಿದ್ದೆ, ನೀ ಪಂಚಾಯತ್ ಇಷ್ಟು ತೋರಿ, ನೀವು ಇಷ್ಟು ತೋರಿ, ಇಷ್ಟು ತೋರಿ ಅಂತೇಳಿ.
ಇದು
ಆಮೇಲೆ ಆಮೇಲೆ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಅದು ಅಧಿಕಾರ ಜನರಿಗಿರ್ತದೆ, ಜನ, ಅದು ನಿಜ.
ಗ್ರಾಮ ಪಂಚಾಯತಿ
ಗ್ರಾಮ ಸಭೆಯಲ್ಲಿ ಆಯ್ಕೆ ಆಗಬೇಕು. ಬಟ್ ಇದು ನಾನು ಕೊಟ್ಟದ್ದು ಗ್ರಾಮ ಸಭೆಗೆ ಬಂದಿಲ್ಲ, ಅದು ಅದು ಕೂಡ ಗ್ರಾಮ ಸಭೆಗೆ ಬಂದಿಲ್ಲ. ಆಯ್ತು ಹಂಗೆ
ಗ್ರಾಮ ಸಭೆಗೆ ಬರ್ದೇನೆ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಒಂದೊಂದೇ ಕುಟುಂಬಕ್ಕೆ ಮೂರ್ ಮೂರು ಕೊಟ್ಟಿದ್ದಾರೆ ಸರ್.
ಸರ್, ಅವ್ರು ಆಯ್ಕೆ ಮಾಡ್ಯಾರ, ಗ್ರಾಮ ಸಭೆ ಮಾಡ್ಯಾರ ಸರ್.
ಏನು ರೀ
ಒಂದೇ ಕುಟುಂಬಗಳಿಗೆ ಮೂರ್ ಮೂರು ಕೋಟಿ ಮೂರು ಜನ ಕೊಟ್ಟಿದ್ದಾರೆ ಸರ್ ಒಬ್ಬರೇ.
ಅದೂ ತೆಗೆದ್ರೆ ಹಿಂದೂ ಮುಂದಿನ ಸರ್ಕಾರಗಳದಾಗ ಈ ಸ್ವಚ್ಛ ಭಾರತ ಮೋದಿಯವ್ರದ್ದು ಒಂದೊಂದು ಮನ್ಯಾಗ ಟೊ ಒಂಬತ್ತು ಟಾಯ್ಲೆಟ್ ಅದಾವೆ. ರೇ ರೆಕಾರ್ಡ್ದಲ್ಲಿ ಮಾತ್ರ ಸ್ವಚ್ಛ ಭಾರತ, ಇನ್ನು ಯಾರ ಮನೆಯೂ ಸಂಡಾಸ್ ಆಗಿಲ್ಲ, ಶೌಚಾಲಯ ಆಗಿಲ್ಲ.
ಸತ್ಯ ಹೇಳಿದೆ ಮುಳು ಆಗ್ತಾ ಇದೆಯಾ ನೀವು?
ಹಾಂ,
ಸತ್ಯ ಹೇಳಿದ್ದೆ ನಿಮ್ಗೆ ಕಂಟಕ ಆಗ್ತಾ ಇದೆಯಾ ಈಗ ಅಂತ?
ಏನಾಗಲಿ, ಸತ್ಯಕ್ಕೆ ಒಂದು ದಿವಸ ಜಯ ಸಿಕ್ಕೇ ಸಿಗ್ತದೆ. Thank
ಭರವಸೆ ಇದೆಯಾ ಸರ್ ಹೈಕಮಾಂಡ್ ನಿಮ್ಗೆ ನ್ಯಾಯ ಸಿಗುತ್ತಂತಿದ್ರಲ್ಲಿ?
ನನಗೆ ಭರವಸೆ ಇದೆ, ಭರವಸೆ ಇದೆ.
ಭರವಸೆ ಇದ್ದರೆ ಪಾರ್ಟಿ
ಅಲ್ಲ, ನಾಳೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗುಲ್ಬರ್ಗ ಬರ್ತಾರೆ, ತಾವು ಭೇಟಿಯಾಗಿ ಏನಾದರೂ
ಇಲ್ಲ, ಈ ವಿಷಯ ಹೇಳಲ್ಲ, ಭೇಟಿ ಆಗ್ಬಿಡ್ತೀನಿ ಆ ವಿಷಯ.
ಈಗ ತಾವು ಹೇಳಿದ್ರಿ ಸಿ ಎಮ್ ಅವ್ರು ನನ್ನನ್ನು ಕರೆದಿಲ್ಲ, ಕರೆದ್ರೆ ಮಾತಾಡ್ತೀನಿ ಅಂತ ಹೇಳಿದ್ರಿ. ನಿಮ್ಮ ಕ್ಷೇತ್ರದ ಜನರ ಸಮಸ್ಯೆ ಅದ, ನಿಮ್ಮ ಜನ ಸಂಕಷ್ಟ ಅನುಭವಿಸ್ತಾ ಇದ್ದಾರೆ, ನೀವು ಕೊಟ್ಟಿರೋ ಲಿಸ್ಟಿಗೆ ಅಪ್ರೂವಲ್ ಆಗ್ತಾ ಇಲ್ಲ, ನೀವು ಕಾಳಜಿ ವಹಿಸ್ಕೊಂಡು ಹೋಗಿ ಸಿ ಎಮ್ ಅವ್ರನ್ನ ಭೇಟಿಯಾಗಿ ಈ ವಿಚಾರ ಅವ್ರಿಗೆ ಮನವರಿಕೆ ಮಾಡ್ಕೊಡ್ಬೇಕಾಗಿ ನಿಮ್ಮ ಹೊಣೆಗಾರಿಕೆ.
ನಾನು ಸಿ ಎಮ್ ಅವರಿಗೆ ಹೇಳಿದ್ದೀನಿ, ನನಗೆ ಮನೆ ಕೊಟ್ಟಿಲ್ಲ ಮನೆ ಕೊಟ್ಟಿಲ್ಲ ಅಂಥೇಳಿ. ಪಾಪ ಅವರು ಏನು ಮಾಡೋಕ್ಕಾಗಲ್ಲ ಕಾಣಿಸ್ತು, ನನಗೂ ಮನೆ ಬರಲಿಲ್ಲ.
ಅಲ್ಲ, ಇದು ಆಳಂದ್ಕೆ ಯಾಕಂತ ಸರ್, ಈಗ ಬೆಳೆ ಇನ್ಶೂರೆನ್ಸ್ ವಿಚಾರಕ್ಕೂ ಬಂದಾಗ
ನೀವು ಒಂದಕ್ಕೊಂದು ಲಿಂಕ್ ಹಚ್ಚಬೇಡ್ರಿ.
ಇಲ್ಲ, ಅಲ್ಲೂ ಹಂಗಾಗಿತ್ತು ಅಂತ.
ಬೆಳೆ ಇನ್ಶೂರೆನ್ಸು ನಮ್ಮ ನಮಗೂ ಬಂದಿದೆ, ಬರೀ ಚಿತ್ತಾಪುರ ಸ್ಟೇಡಿಯಂ ಮಾತ್ರ ಬಂದಿಲ್ಲ, ನಮಗೂ ಬಂದಿದೆ.
ನಮ್ಮ ತಾಲೂಕು ಆಗೈತೆ
ಇನ್ನೂ ಒಂದು ಫೈನಲ್ ಕಂತು ಬರಬೇಕು.
ಅಲ್ಲ, ಎನ್ಕ್ವೈರಿ
ಇನ್ಶೂರೆನ್ಸ್ ನಿಮ್ಗೆ ಹೈಯೆಸ್ಟ್ ಬಂದು ಅದೇ ಇದು ಹಂಗಿಲ್ಲ ಅದು.
ಹೈಯೆಸ್ಟ್ ಯಾಕೆ ಬಂತು ಅಂದರೆ ನಾನು ವೈಜ್ಞಾನಿಕವಾಗಿ ಕಾಳಜಿ ವಹಿಸಿ ಸಭೆ ನಡೆಸಿ ಅವರಿಗೆಲ್ಲ ಕ್ಷ ಹೊಲ ಹೊಲ ಓಡಾಡಿಸಿ ಅವರಿಂದ ಕರೆಕ್ಟಾಗಿ ಎಲ್ಲ ಸೈಂಟಿಫಿಕ್ ಅದ.
ಮಾಡಿದ್ರೆ ಇನ್ಶೂರೆನ್ಸ್ ರನ್ನಿಂಗ್ ಆಗಿಲ್ಲ ರೀ.
ಈಗ ಇನ್ಶೂರೆನ್ಸು
ಇಲ್ಲ, ನೀವು ಮಾಡಿದ್ರಿ ಎಪ್ಪತ್ತು ಸಾವಿರ ರೈತರಿಗೆ ಮಾಡಿಸಿರಿ ಬಂದು ಹೆಚ್ಚಿಗೆ ಅದೇನಿಲ್ಲ ರೀ, ಅದು ಅಷ್ಟು ಬಂದಿದ್ದು ಕಂತು ಎಲ್ಲರಿಗೆ ಬಂದು
ಎರಡು ನೂರು ಕೋಟಿ ಮೇಲೆ ಬಂದದ, ಎರಡು ನೂರು ಕೋಟಿ ಮೇಲೆ ಬಂದದ.
ಅಲ್ಲ, ಇನ್ಶೂರೆನ್ಸ್ ರೈತರು ಮಾಡಿಸಿದಾರೆ, ಅವರಿಗೆಲ್ಲ ಜಮಾ ಆಗಿದೆ, ತೊಂದರೆ ಇಲ್ಲ ಅದು.
ಯಾಕಂದರೆ ರಿಜಿಸ್ಟ್ರೇಷನ್ ನಮ್ಮಲ್ಲಿ ಎಷ್ಟಾಗ್ಯಾವಲ್ಲ, ಬೇರೆ ತಾಲೂಕು ಎಲ್ಲಿ ಆಗಿಲ್ಲ.
ಆಗಿಲ್ಲ.
ನಮ್ಮಲ್ಲಿ ಅವೇರ್ನೆಸ್ ಮೂಡಿಸಿದ್ದೆವು.
ಎಪ್ಪತ್ತು ಸಾವಿರ ಆಗಿದೆ ನಿಮ್ಮಲ್ಲಿ, ಅರವತ್ತೆಂಟು ಸಾವಿರ ಸಲ
ಹೌದು. ಹ್ಞೂ
ಸರ್, ಈಗ ಸಿ ಎಂ ಅವರಿಗೆ ತಾವು ಹೇಳಿದ್ನಂದ್ರಿ ಈಗ ಅಂದ್ರೆ ಮಿನಿಸ್ಟ್ರುಗಳು ಸಿ ಎಂ ಅವರಿಗೆ ಮಾತು ಕೇಳ್ತಾ ಇಲ್ಲ ಅಂತ.
ಬೇರೆ ತಾಲೂಕಲ್ಲಿ ಹದಿನೈದು ತಾಲೂಕು.
ಅದೆಲ್ಲ ಅಷ್ಟು ಹೇಳೋಷ್ಟು ದೊಡ್ಡವ ನಾನಲ್ಲ.
ಅಲ್ಲ, ಈ ಮ್ಯಾಗ ಅಂದ್ರೆ ವಿಷಯ.
ಈಗ ಇರ್ಲಿ, ಈಗ ನಿಮ್ಮ ಕ್ಷೇತ್ರದಲ್ಲಿ ಆಗಿರೋದು ಅಕ್ರಮ ಅಂತೇಳಿ ಪ್ರೂವ್, ಅದಕ್ಕೆ ಏನಾದರೂ ತನಿಖೆಗೆ ಆಗ್ರಹ ಆ ಥರ ಏನಾದರೂ ಮಾಡ್ತೀರಾ ಅಥವಾ ಇಟ್ಟೆ
ವಿಷಯ ವಿಷಯಾಂತರ ಮಾಡೋದು ಬೇಡ್ರಿ, ವಿಷಯ ಅಷ್ಟೇ ಕೇಳಿ.
ಈಗ ತನಿಖೆ ಮಾಡೋದಾದರೂ ಕೂಡ ಮಾಡಲಿ, ಮಾಡ್ತಾರೆ ಅಂದ್ರೆ ಮಾಡಲಿ, ನಾನು ತಯಾರಿದ್ದೀನಿ.
ದೂರು?
ಇಲ್ಲ, ತನಿಖೆ ಆಗ್ಬೇಕು ಅಂತ.
ಏನು ಯಾವ ಯಾವ ವಿಚಾರ ತನಿಖೆ?
ನಾನೇ ತನಿಖೆ ಆಗಬೇಕು? ನೇರವಾಗಿಯೇ ಹೇಳಿದ್ದೀನಲ್ಲ, ಮುಖ್ಯಮಂತ್ರಿ ಅದೆಲ್ಲ ಗೊತ್ತಿದೆ.
ಅಲ್ಲ, ಈಗ ಅದನ್ನ ಮತ್ತೆ ಒಂದು ಏನಾದ್ರು ತಾರ್ಕಿಕ ಹಂತಕ್ಕೆ ಹೋಗ್ಬೇಕು ಅಂತಂದ್ರೆ ಯಾರೀಗ ಅದನ್ನ ಇನಿಷಿಯಲ್ ಯಾರು ತಗೊಳ್ಬೇಕು ಸರ್ ಈಗ?
ತಾರ್ಕಿಕಂತೆ ನಾನೇನು ಮಾಡಲಿ? ನಾ ಆಯ್ತು ರೀ, ನನ್ನ ಮಾತು ಕೇಳಿರಿ ನೀವು. ಕೃಷ್ಣ ಬೈರೇಗೌಡರು ಹೇಳಿದ ಮಾತು ಅದೆಲ್ಲಿ ಹೋಯಿತು?
ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಚ್ಕೋತಾರ.
ಅದನ್ನು ಹೇಳಲ್ಲ. ಅವರು ಜವಾಬ್ದಾರಿ ಮಂತ್ರಿಗಳು, ಪಬ್ಲಿಕ್ ಬಗ್ಗೆ ಕನ್ಸರ್ನ್ ಇದ್ದು, ಅವರಿಗೆ ಕಾಳಜಿ ಇದ್ದು, ಬಡವ್ರ ಬಗ್ಗೆ ಕಾಳಜಿ ಇದ್ದು ಮಾತಾಡಿದ್ದಾರೆ. ನಾನು ಅದೇ ಥರ ಮಾತಾಡಿದ್ದೀನಿ.
ಅಲ್ಲ, ಆಡಿಯೋ ಹೆಂಗೆ ಬಂತು ಅನ್ನೋದಕ್ಕಿಂತ ಅದರಲ್ಲಿರೋ ಕಂಟೆಂಟ್ ಏನು, ಅದು ಸತ್ಯದ ಸುಳ್ಳದ, ಅದ್ರ ಬಗ್ಗೆ ಯಾಕೆ ಆಸಕ್ತಿಗಿಂತ ಇದೇ ಜಾಸ್ತಿ ಆಗ್ಲಿಕ್ಕತ್ತದ ಅದು.
ನಾನೇ ಮಾತಾಡೋದು ಅಂಥೇಳಿ ಮೊನ್ನೆನೂ ಹೇಳಿದ್ದೀನಿ ಮಾಧ್ಯಮಕ್ಕೆ, ನಿನ್ನೂ ಹೇಳಿದ್ದೀನಿ, ಇವತ್ತು ಹೇಳ್ತೀನಿ, ನಾನೇ ಮಾತಾಡೋದು.
ಅಲ್ಲ, ನೀವೇ ಮಾತಾಡಿದ್ ಸರ್, ಇದು ಆಡಿಯೋ ಹೆಂಗೆ ಹೊರಗೆ ಬಂತು ಅನ್ನೋದು ಚರ್ಚೆ,
ಗೊತ್ತಿಲ್ಲ.
ಅದರಲ್ಲಿ ಕಂಟೆಂಟ್ ಏನಿದೆ, ಸತ್ಯನ ಸುಳ್ಳ, ಅದ್ರ ಬಗ್ಗೆ ಚರ್ಚೆ ಜಾಸ್ತಿ ಆಗ್ಬೇಕಾಗಿರೋದು ನಿಮ್ಮ ಪಕ್ಷದಲ್ಲಿ, ನಿಮ್ಮ ಪಕ್ಷದಲ್ಲಿ ಸ್ಪೆಷಲಿ.
ಇದು ನಾನು ಇನ್ನು ಇನ್ವೆಸ್ಟಿಗೇಷನ್ ಅಥಾರಿಟಿ ನಾನು ಅಲ್ಲ, ನೀವು ಅಲ್ಲ.
ಸರ್, ಈಗ ಸೀರಿಯಸ್ ಯಾರು ತೊಗೊಂಡಾರ ಸರ್?
ಯಾರು
ಈಗ ಕೃಷ್ಣ ಬೈರೇಗೌಡರು ಮಾತಾಡಿ ಸೀರಿಯಸ್ ತೊಗೊಳ್ಳಿಲ್ಲ ಅಂತಂದರು, ನೀವು ಮಾತಾಡಿ ಸೀರಿಯಸ್ ತೊಗೊಂಡ್ರ ಅಂತಂದಿರಿ.
ಅಲ್ಲ, ಮಾಧ್ಯ ಮಾಧ್ಯಮದಲ್ಲಿ ನೋಡಿದೆ, ಡಿ ಕೆ ಶಿವಕುಮಾರ್ ಅವರು ಪ್ರತಿಕ್ರಿಯೆ ಕೊಟ್ಟದ್ದು, ದಿನೇಶ್ ಗುಂಡೂರಾವ್ ಕೊಟ್ಟದ್ದು ನೋಡಿದೆ, ಪ್ರಿಯಾಂಕಾ ಕೊಟ್ಟದ್ದು.
ಖಂಡಿಸ್ತೀನಿ ಅಂತ ಹೇಳಿ,
ಪ್ರಿಯಾಂಕಾ ನಮ್ಮ ವಿರುದ್ಧ ಏನು ಹೇಳಿಲ್ಲ.
ಡಿ ಸಿ ಎಮ್ ಅವರಂತೂ ಅದು ಹಂಗಿಲ್ಲ, ಸುಳ್ಳು ಅನ್ನೋ ಲೆಕ್ಕದಾಗ ಮಾತಾಡ್ತಾರೆ.
ಆಯ್ತು,
ಖಂಡಿಸ್ತೀನಿ ಅಂತ.
ಖಂಡಿಸ್ತೀನಿ ಅಂತ ಹೇಳಿ ಸ್ಟೇಟ್ಮೆಂಟ್.
ಖಂಡಿಸ್ತೀನಿ.
ನೋಡಿ ನೋಡಿ ನೋಡಿ
ಅಲ್ಲ, ಈ ರೀತಿ ವಿಚಾರ ಬರೀ ವಸತಿ ಇಲಾಖೆಗೆ ಅಷ್ಟೇ ಇದೆ ಮತ್ತು ಬೇರೆ ಬೇರೆ ಇಲಾಖೆಯಲ್ಲಿ ಇದೆಯಾ ಅಂತ?
ಅವರಿಗೆ ಖಂಡಿಸುವಂಥ ಸ್ವಾತಂತ್ರ್ಯ ಇದೆ, ಒಂದು ಜವಾಬ್ದಾರಿ ಜಾಗದಲ್ಲಿದ್ದಾರೆ, ಖಂಡಿಸುವಂಥ ಸ್ವಾತಂತ್ರ್ಯ ಇದೆ, ಅದಕ್ಕೆ ನಾನು ಅಡ್ಡಿಪಡಿಸಲ್ಲ. ಪ್ರಜಾಪ್ರಭುತ್ವ ಇದು, ಯಾರು ಸ್ವಾಗತ ಮಾಡ್ತಾರೆ, ಯಾರು ಖಂಡಿಸ್ತಾರೆ,
ಅಲ್ಲ ಸರ್, ಸ್ವಪಕ್ಷದ ಶಾಸಕರ ವಿರುದ್ಧ ಈ ರೀತಿ ಖಂಡನೆ ಮಾಡೋದು ಎಷ್ಟು ಸರಿ ಅಲ್ಲ ಸರ್?
ಏನು ತಪ್ಪೇನಿಲ್ಲ. ನಾವು ತಪ್ಪಿದ್ರೆ ತಪ್ಪಂತ ಹೇಳಿಲ್ಲ.
ಅಲ್ಲ, ಈಗ ವಸತಿ ಇಲಾಖೆಯಲ್ಲಿ ಅಷ್ಟೇ ಇದೆಯಾ ಮತ್ತು ಬೇರೆ ಕಡೆನೂ ಈ ರೀತಿ ಆಗ್ತದೆ ಬೇರೆ ಬೇರೆ ಇಲಾಖೆಯಲ್ಲಿ?
ನಾನೇನು ಭವಿಷ್ಯ ಹೇಳ?
ಅಲ್ಲ ಅಲ್ಲ, ಈಗ
ಸರ್, ಮೀಡಿಯಾದವರೇ ಮಾಡೋದು ಇಟ್ಟು ಏನು ಮಾಡೋದು? ಮಹೇಶ್ ಯಾರ ನಮಗ ನಮ್ಮವ್ರು ಏನು ಹೇಳ್ತಾರ? ಇದ್ದವ್ರು ಅಂದ್ರೆ ನಾ ಕಡಿಮೆ ಮಾಡೋರು ಬರ್ತೀನಿ ಯಾರು.
ವಿಷಯ.
ಸುಡುಗಾಡಿಲ್ಲ.